ವಿಶೇಷವಾಗಿ ಬಡವರ ಮಕ್ಕಳು ಬೆಳಿಬೇಕನ್ರಯ್ಯ ಅಂತಾರಲ್ಲ.
ಈ ಮೂವಿಲಿ ಆ್ಯಕ್ಟ್ ಮಾಡಿದ್ಕಿಂತ ಜಾಸ್ತಿ ಸೈಕಲ್ ತುಳಿದಿದ್ದೆ ಜಾಸ್ತಿ.
ಹೌದು, ನನಗೆ ಗೊತ್ತಿರಲಿಲ್ಲ ನಿನಗೆ ಬಿರಿಯಾನಿ ಹೆಂಗ್ ಬರ್ತಿತ್ತು.
ಸುರೇಶ್ ಅಂಕಲ್ ಕೊಡ್ಸೋರು.
ಮೇ ಟ್ವೆಂಟಿ ತರ್ಡ್ ಅಲ್ಲಿ ಬಿಡುಗಡೆ ಆಗ್ತಿದೆ.
ಹೆಬ್ಬುಲಿ ಕಟ್ ಅಂತಂದ್ರೆ ನಮ್ಮ ಹುಡುಗರೆಲ್ಲ, ನಾವು ಒಂದು ಹೆಬ್ಬುಲಿ ಸಿನಿಮಾ ಬಂದಿತ್ತು ಸುದೀಪ್ ಸರ್, ಅವಾಗ ಹೆಬ್ಬುಲಿ ಕಟ್ ಅಂತ ಮಾಡಿಸೋರು ಎಲ್ಲರೂ ಹುಡುಗರು.
ಹಾ ಹಾ
ಆ ಥರದೊಂದು ಸಿನಿಮಾದ ಹೆಸರು ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಿದ್ದೀರಿ. ಅದ್ರ ಜೊತೆಗೆ ಹೆಬ್ಬುಲಿ ಕಟ್ ಬಗ್ಗೆ ಆಮೇಲೆ ಮಾತಾಡೋಣ ಸರ್. ನಿಮ್ದೊಂದು ಟೀಮ್ನ ಪರಿಚಯ ಮಾಡಿಸ್ಕೊಟ್ಬಿಟ್ರೆ.
ಹಾ Okay, fine fine.
ಆ,
Hebbuli cut ಅಂದ್ರೆ ಅದೇ ಹೆಬ್ಬುಲಿ ಸಿನಿಮಾದ inspiration Hebbuli cut, hundred percent ಅದೇ.
ಆ.
ಸೊ ಇದು ಅನನ್ಯ. ಸೊ ನಮ್ಮ ಸಿನಿಮಾದ ಹೀರೋಯಿನ್ ಅನನ್ಯ ನಿಹಾರಿಕಾ ಅಂತ. ಇವರು ಪುನೀತ್ ಶೆಟ್ಟಿ ಅಂತ.
ನಮಸ್ಕಾರ.
ನಮ್ಮ ಸಿನಿಮಾದಲ್ಲಿ ರಫೀಕ್ ಅಂತ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇವ್ರು ಒಂಥರ
ಒಂಥರ ಅವ್ರು ಗೊತ್ತು,
ನಿಮ್ಗೆಲ್ಲ ಗೊತ್ತು, ಎಲ್ಲ World famous,
ಅವರು senior most.
world famous ಅನ್ನೋದಕ್ಕಿಂತ ನಮ್
world ಅಲ್ಲಿ ವರ್ಲ್ಡ್ ಫೇಮಸ್.
Wild wild.
ಯಾರ್ದೋ ನೆನಪಿನ ಇನ್ಸ್ಪಿರೇಷನ್ ಅವರು.
ನಮ್ಮ ಸಿನಿಮಾದ ಪಿಲ್ಲರ್ ಈಗ ಆಕ್ಚುಲಿ ಅವರು. ಸೊ ನಮ್ಮ ಸಿನಿಮಾದ Hebbuli cut hero Mounesh Nataranga ಅಂತ.
Hebbuli cut hero ಹ್ಮ್
ಇವರಿಲ್ಲೇ ಗದಗಲ್ಲಿ ಇದ್ದಿದ್ದು. ಸೊ ನಮ್ಮ ಸಿಂಧನೂರಿನವರು, ಸುದೀಪ್ ಸರ್ ಅಭಿಮಾನಿ ಅಭಿಮಾನಿ.
ಕಿಚ್ಚ ಸುದೀಪ್ ಇವರು ಗೊತ್ತಾಗಿಲ್ಲ.
ಹ್ಮ್ ಇವ್ರು ಸರ್ವೇಶ್ ಅಂತ.
ನಮಸ್ಕಾರ.
ಹಾ, ನಮ್ ಸಿನಿಮಾದಲ್ಲಿ ಮೌನೇ ಅಂದ್ರೆ ಆ ವಿನಯ್ನ ಫ್ರೆಂಡ್ ಆಗಿರ್ತಾರ. ಯಾವಾಗ್ಲೂ ಫ್ರಸ್ಟ್ರೇಷನ್ ಮೂಡಲ್ಲಿ ಇರ್ತಾರೆ ಇವ್ರು.
ಈಗ ಹಂಗೆ ಅದ.
ಸೊ ಇದು ಇಷ್ಟು ನಮ್ ಟೀಮು. ಜೊತೆಗೆ
ನೀವು ಈ ಸಿನಿಮಾದಲ್ಲಿ ಎಂತ ಬಾಕಿದ್ದೀರಾ ಹೇಳ್ಬೇಕು.
ನಾನು ಈ ಮೂವಿಲಿ ಆ್ಯಕ್ಟ್ ಮಾಡಿದ್ಕಿಂತ ಜಾಸ್ತಿ ಸೈಕಲ್ ತುಳಿದಿದ್ದೆ ಜಾಸ್ತಿ. ಮಾತಿನ ಸೈಕಲ್ ಅಲ್ಲ,
ತುಳಸಿದ್ದು.
ನಿಜವಾದ ಸೈಕಲ್ಲು. ಡೈರೆಕ್ಟ್ರು ಸರ್ಗೆ ಓಕೆ ಆದರೂ ದೀಪಕ್ ಸರ್ಗೆ ಓಕೆ ಆಗ್ತಿರ್ಲಿಲ್ಲ. ದೂರದಿಂದ ಒಂದು, ಈ ಸೈಡಿಂದ ಒಂದು, ಹೋಗು ವಾಪಸ್ ಬಾ ತುಳಿ, ಮತ್ತೆ ಹೋಗು ವಾಪಸ್ ಬಾ ತುಳಿ. ಆ್ಯಕ್ಟ್ಗಿಂತ ಜಾಸ್ತಿ ಸೈಕಲ್ ತುಳಿದಿದ್ದೇ ಜಾಸ್ತಿ. ಎಲ್ಲ ಮೂವಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹೌದು, ನನಗೆ ಗೊತ್ತಿರಲಿಲ್ಲ ನಿನಗೆ ಬಿರಿಯಾನಿ ಹೆಂಗ್ ಬರ್ತಿತ್ತು.
ಸುರೇಶ್ ಅಂಕಲ್ ಕೊಡ್ಸೋರು.
ಹ್ಮ್ ಹ್ಮ್
ಅಣ್ಣ, ನಿನ್ನ ನಾನು ಥಿಯೇಟ್ರಲ್ಲಿ ನೋಡಿದ್ದುಂಟು, ಈ ಸಿನಿಮಾಗ್ ಬಂದಿದೀಯಾ, ಒಂಥರ ಆಶ್ಚರ್ಯ ಆಯ್ತು ನಂಗೆ.
ಹ್ಮ್ ಹ್ಮ್ ಹಾ.
ಈ ಸಿನಿಮಾದಲ್ಲಿ ಏನ್ ಕಿತ್ತಾಕಿದೀಯಾ?
ಈ ಸಿನಿಮಾದಲ್ಲಿ ಕಿತ್ತಾಕದೇ ಕೆಲಸ ನಂದು. ಗ್ಯಾರೇಜು ಗ್ಯಾರೇಜ್ ಅಲ್ಲಿ ಕುತ್ಕೊಂಡು ಕಿತ್ತಾಕ್ತಿರೋದು ಆಯ್ತಾ.
ಒಟ್ಟು ಗ್ಯಾರೇಜ್ ಉಳಿಸಿದೀಯ
ಗ್ಯಾರೇಜು ಇಡೀ ಊರಲ್ಲಿ ಒಂದ್ ಸ್ವಲ್ಪ ಬಹಳ ಸ್ಟೈಲಿಶ್ ಆಗಿರುವಂತ ಒಂದು ಗ್ಯಾರೇಜ್ ಅಲ್ಲಿ ಇದ್ರು ಸ್ಟೈಲಿಶ್ ಆಗಿರ್ತಾನ ಆಯ್ತಾ.
ಭಾಳ ಅಂದ್ರೆ. ಇಲ್ಲಿ ಹಂಗೆ ಇದೆ ಭಾಳ ಹೀರೋ.
ಹಾಂ.
ಅವನಿಂದ ಒಂದ್ ಸ್ವಲ್ಪ ಇನ್ಸ್ಪಿರೇಷನ್ ತಗೊಳ್ಳುವಂತ ಒಂದು ಪಾತ್ರ.
ಇವತ್ತು ಈ ಸಿನಿಮಾ ಬಗ್ಗೆ ನೀವು ಮಾತಾಡ್ತಿದ್ದೀರಾ, ನನ್ಗೆ ಬಹಳ ಖುಷಿ ಆಗ್ತಿದೆ.
ಹೌದು ಹೌದು.
ಹೆಬ್ಬುಲಿ ಕಟ್ ಈ ಸಿನಿಮಾದಲ್ಲಿ ನಿಮ್ದು ಪಾತ್ರ, ಆಮೇಲೆ ನೀವು
ನಂದು ಮಲ್ಲನ್ ಪಾತ್ರ, ಅಂದ್ರೆ ಹೀರೋನ ಅಪ್ಪ ನಾನು.
ಹ್ಮ್ ಹ್ಮ್
ಹಾಂ
ಬಹಳ ಜವಾಬ್ದಾರಿಯುತವಾಗಿ ಮಗನ್ ಬೆಳೆಸ್ಬೇಕು, ಸಾಕ್ಬೇಕು ಅಂತ ಒದ್ದಾಡ್ತಿರ್ತೀನಿ.
ಹಾಂ ಸರ್ ಮುಂದೆ ಬನ್ನಿ ಸರ್.
ಆಮೇಲೆ ಆಮೇಲೆ ಇಲ್ಲ, ತೊಂದರೆ ಇಲ್ಲ.
ಹ್ಞೂ
ಅವ್ರು ಮುಂದೆ ಬ
ಆಮೇಲೆ ಬಹಳ ಕಷ್ಟ ಕಷ್ಟಪಟ್ಟು ಬದುಕ್ತಿರ್ತೀವಿ ನಾವು.
ಹಾಂ
ಅಂದ್ರೆ ಒಂದು ಒಂದು ಸಮುದಾಯದವ್ರು ಒಂದು ಕಡೆಗೆ ಎಲ್ಲೋ ಕಷ್ಟಪಟ್ಟು ಬದುಕ್ತಿರ್ತೀವಿ, ಆ ಥರದ್ದೊಂದು ಕ್ಯಾರೆಕ್ಟ್ರು. ಮಗ ಓದಬೇಕು ಅಂತೇಳಿ ಒಂದು ಆಸೆ ಇರುತ್ತೆ, ಬಿಟ್ಟರೆ ಸೀರಿಯಸ್ ಆಗಿ ಏನು ಆಸೆ ಇರೋದಿಲ್ಲ.
ಹ್ಮ್
ಇವ್ ಎಲ್ಲೋ ತಿರುಗ್ತಿರ್ತಾನಲ್ಲ, ಏನು ಹಿಂಗೆ ಕೂದ್ಲ ಗೀದ್ಲ ಬಿಟ್ಕೊಂಡು ಓಡಾಡ್ತಾನೆ, ಹಬ್ಬ ಅಬ್ಬೆ ಪಾರಿ ಥರ ಅಂತೇಳಿ ಒಂದು ಸಲ ಆ ಥರದ್ದು ಯೋಚನೆ ಇರುತ್ತೆ. ಆ, ಈ ಥರದ್ದು ಕ್ಯಾರೆಕ್ಟ್ರು.
ಓಕೆ.
ಒಂಥರ ನಾನು, ನನ್ನ ಹೆಂಡತಿ, ಮಗ, ಮೂರು ಜನ ಅಷ್ಟೇ ನಾವು.
ಜವಾಬ್ದಾರಿಯುತವಾಗಿ ಬೆಳಿತಾನೆ ಸರ್ ಮಗ.
ಮಗ ಜವಾಬ್ದಾರಿಯುತವಾಗಿ ಏನು ಬೆಳೆಯೋದಿಲ್ಲ, ಕಂಡಲ್ಲೆಲ್ಲ ಬೈತಿರ್ತೀವಿ ಬೈತಿರ್ತೀವಿ ಕಂಡಲ್ಲೆಲ್ಲ.
ಅಲ್ಲ, ಸಿನಿಮಾ ಸಿನಿಮಾ
ಸಿನಿಮಾ ನೋಡ್ಬೇಕು ಅದನ್ನೆಲ್ಲ ನೀವು ಸಿನಿಮಾ ನೋಡಿದ ಮಜಾ ಗೊತ್ತಾಗತ್ತೆ ಅದ್ರದ್ದು.
ಜವಾಬ್ದಾರಿಯುತ ಬೆಳೆದಾನೋ ಇಲ್ವೋ.
ಹೌದು, ಜವಾಬ್ದಾರಿಯುತ ಬೆಳೆದಾನೋ ಇಲ್ಲೋ, ಹೆಂಗೆ ಏನು ಅಂತ. ಆದ್ರೆ ಭಾಳ ಮಜಾ ಏನಂದ್ರೆ ಈ ಸಿನಿಮಾದಾಗ ನಾನು ಆ್ಯಕ್ಚುಲಿ ಒಂದು ನಾಲ್ಕೈದು ಹಾಡಿದಾವೆ, ಹಾಡು ನನಗೆ ಭಾಳ ಇಷ್ಟ ಇದ್ರು.
ಹ್ಮ್
ಒಂದೇ ಎಸ್ಪೆಷಲಿ ಅದನ್ನ ಇನ್ನೂ ಬಿಟ್ಟಿಲ್ಲ ಅವರು.
ಹಾಂ ಸರ್.
ಒಂದು ಕವಾಲಿ ಐತಿ, ಆ ಕವಾಲಿ ನಮ್ಮ ಎಷ್ಟೋ ಉತ್ತರ ಕರ್ನಾಟಕದ ಫಾರ್ಮ್ಗಳನ್ನ ಇಟ್ಕೊಂಡಂದ್ರೆ, ಒಂದು ಉತ್ತರ ಕರ್ನಾಟಕದ ಕೆಲವು ಫಾರ್ಮ್ಗಳು ಹೆಂಗಂದ್ರೆ ಆ, ಬರೀ ಭಜನೆ ಮಾಡೋದಿಲ್ಲ, ಸಮಾಜನ ಚಿಕಿತ್ಸಕವಾಗಿ ನೋಡ್ತಿರ್ತಾವ.
ಓ
ಅಂದ್ರೆ ಹೆಂಗ್ ಹೆಂಗ್ ಬದುಕ್ತಿದ್ದೀರಪ್ಪ ನೀವು, ಹೆಂಗಿರ್ಬೇಕು, ಏನಾಗ್ತಿದೆ ಕಾಲ ಅಂತೇಳಿ ಒಂದು ಹಾಡಿದೆ. ಅದು ಚೆನ್ನಾಗಿದೆ ಅದು ಆ್ಯಕ್ಚುಲಿ. ಆಮೇಲೆ ಅವ್ರ ಹಾಡುಗಳನ್ನು ಕಾಂಪಿಟೇಟ್ ರೀತಿಲಿ ಬರ್ಸಿದ್ದಾರೆ. ಯಾರಾದರೂ ಬರೆಯೋರು ಇದ್ರೆ ಬರೀರಿ, ನಿಮಗೆ ಸೂಕ್ತ ಬಹುಮಾನ ಕೊಡ್ತೀವಿ ಅಂತ ಹೇಳಿ. ಆಮೇಲೆ ಆ ಥರದ್ದು ತುಂಬ ವರ್ಕ್ ಮಾಡಿದ್ದಾರೆ. ಈ ಕವಾಲಿನ ಬೇಕಂತ ತುರುಕಿದ್ದಲ್ಲ ಸಿನಿಮಾದಾಗೆ.
ಹಾಂ ಸರ್.
ನೀವು ರಾಯಚೂರು ಭಾಗದಲ್ಲೆಲ್ಲ ನೀವು ಒಂದು ಕಾಲಕ್ಕೆ ಹೈದರಾಬಾದ್ ಸಂಸ್ಥಾನದ ಆಡಳಿತಕ್ಕೊಳಪಟ್ಟ ಜಾಗ, ಹಂಗಾಗಿ ಅಲ್ಲಿ ಬೇರೆ ಥರದ್ದೆಲ್ಲ ಸಂಪರ್ಕ ಇದೆ. ಆ, ಎಲ್ಲ ಸಮುದಾಯದವರು ಬದುಕ್ತಿದ್ದಾರೆ ಅಲ್ಲಿ. ಇಸ್ಲಾಮು, ಹಿಂದೂ, ಬೌದ್ಧ, ಆಮೇಲೆ ಮತ್ತೆ ಇನ್ನು ಜೈನ, ಆ, ಲಿಂಗಾಯತ್, ಈ ಥರದ್ದು ಎಲ್ಲ ಸಮುದಾಯ ಒಂದು ಸೇರಿ ಬದುಕುವ ಒಂದು ಪ್ರಕ್ರಿಯೆ ಐತೆ ಅಲ್ಲಿ. ಅಲ್ಲಿ ಜಾತ್ರೆಗಳು, ಉತ್ಸವಗಳು, ಅಲ್ಲಿ ಕವಾಲಿನೂ ಹಾಡಿಸ್ತಾರೆ, ಹಾಗೆ ಯಾವುದೋ ಡೊಳ್ಳಿನ ಪದನೂ ಹಾಡಿಸ್ತಿರ್ತಾರೆ, ಗೀಗಿ ಪದನೂ ಹಾಡಿಸ್ತಿರ್ತಾರೆ. ಆ ಥರದ್ದೊಂದು ಕಲ್ಚರ್ ಇದೆ, ಎಲ್ಲರೂ ಸೇರಿ ಬದುಕುವ ಕಲ್ಚರ್. ಅದು ನಮ್ಮ ಸಿನಿಮಾದಾಗ ವರ್ಕ್ ಆಗಿದೆ. ಅಂದ್ರೆ ಬೇರೆ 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 ಅನಿಸ್ತಿರ್ತೈತೆ, ಯಾರ್ದೋ ಒಬ್ರದ್ದು ಮನ ಕತೆ ಇದು, ಇನ್ನೊಬ್ರದ್ದು ಕತೆ ಅಂತ ಅನ್ಸೋದೇ ಇಲ್ಲ. ಇಲ್ಲಿ ವಿನಯ ಹೀರೋ, ಅವ ಇಡೀ ಊರ್ ತಿರುಗ್ತಿರ್ತಾನೆ, ಅವ ಎಲ್ಲರೂ ಸಂಬಂಧ ಕನೆಕ್ಟ್ ಆಗ್ಬಿಡ್ತಾನೆ. ಅಂದ್ರೆ ಯಾವುದೋ ಜಾತಿ ಧರ್ಮ ಅದಕ್ಕೆ ಸಂಬಂಧಪಟ್ಟದ್ದಲ್ಲ, ಒಬ್ಬ ಒಂದು ಊರಿನ ವ್ಯಕ್ತಿಯಾಗಿ ಆ ಇಡೀ ಊರನ್ನು ಪ್ರತಿನಿಧಿಸ್ತಾ ಕೆಲಸ ಮಾಡೋದೈತ್ಲ, ಅವ್ರ ಒಳಗೆ ಸೇರ್ಕೊಳ್ಳೋದೈತ್ಲ, ಅದು ಬಹಳ ಚೆನ್ನಾಗಿದೆ ಇದ್ರೊಳಗೆ. ಆ್ಯಕ್ಚುಲಿ ಇಡೀ ಕತೆ ಸಿನಿಮಾ ಮುಗಿದಾದ್ಮೇಲೆ ಒಂದು ಕ್ಷಣ ಈ ಸತೀಶ್ ಒಂದ್ಸಲ ಹೇಳಿದ್ರು ನನಗೆ, ಲಾಸ್ಟ್ ಸಿನಿಮಾ ಮುಗಿದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಸುಧಾರಿಸ್ಕೊಳಕ್ ಬೇಕಾಯ್ತು ನನಗೆ ಅಂತೇಳಿ. ಅಂದ್ರೆ ಆ ಥರದಲ್ಲಿದೆ,
ಅಂದ್ರೆ ಸತೀಶ್ ನೀನಾಸಂ.
ಹಾಂ
ಆ ಥರದಲ್ಲಿದೆ ಸಿನಿಮಾ ಅಂತ ಹೇಳಿ ಮಾತಾಡಿದ್ರು ನನ್ನ ಹತ್ರ. ಸುಮಾರು ಜನ ಹೇಳಿದ್ರು ಅದನ್ನ, ನೋಡಿದವರೆಲ್ಲ ಹೇಳಿದ್ರು. ಕೆಲವರಂತೂ ಇಲ್ಲ ಇಲ್ಲ ಇದು ಬೇರೆ ಥರದ ಸಿನಿಮಾ, ನಮಗೊಂಥರ ಆಗತ್ತೆ ಮುಗಿದಾದ್ಮೇಲೆ ಸಿನಿಮಾ ಅಂತ ಹೇಳ್ತಿದ್ರು. ಎಷ್ಟು ಕಾಮಿಡಿಯಾಗಿ ನಗಾಡ್ತಾ ನಗಾಡ್ತಾ ಹೋಗ್ತೀವಿ, ಹಂಗೆ ಎಂಡಿಗೆ ಹೋಗೋಷ್ಟೊತ್ತಿಗೆ ನಮ್ಮ ಉ- ಈ ಸೀಮೆ ಬದುಕು ನಮ್ಮನ್ನು ಕಾಡಕ್ಕೆ ಶುರು ಆಗ್ಬಿಡುತ್ತೆ. ಹಿಂಗೆ ಐತಲ್ವಾ ಅಂತ ಅನ್ಸ್ಬಿಡ್ತೈತೆ. ನಾವು ಈ ಕ- ಸಿಕ್ಕಾಪಟ್ಟೆ ಇನ್ಸ್ ಇನ್ಸಿಡೆಂಟ್ಗಳಿದಾವೆ ಈ ಕತೆಗೆ ಸಂಬಂಧಪಟ್ಟಂಗೆ, ಅವೆಲ್ಲವೂ ಇನ್ಸ್ಪೈರ್ ಆಗಿದ್ಮೇಲೆ ಕತೆ ಮಾಡಿದ್ದಾರೆ ಅನಿಸ್ತದೆ ಡೈರೆಕ್ಟ್ರು. ಅಂದ್ರೆ ರಿಯಲ್ ಘಟನೆಗಳಿದಾವೆ ಸಿಕ್ಕಾಪಟ್ಟೆ ಇದೇ ಥರದ್ದಾಗಿತ್ತು.
ಅಂದ್ರೆ
ಇದಿನೂ ಬರೇ ಒಂದು ಸಣ್ಣ ಘಟನೆ, ಇದು ಕೊಲೆ ಸುಲಿಗೆನೂ ಆಗಿದಾವೆ ಆ್ಯಕ್ಚುಲಿ.
ಓ
ಇದು ಈ ಕಥೆಯನ್ನು ನೀವು ಕೆ- ನೋಡಿದ ಮೇಲೆ ಗೊತ್ತಾಗ್ತದೆ ಆ ಸಿನಿಮಾನ. ಆ ಥರದಲ್ಲೆಲ್ಲ ಆಗಿರೋ ಸಂಗತಿಗಳಿದಾವೆ. ಹಂಗೆ ರಿಯಲ್ ಆಗಿ ನಡೀತಿರುವಂಥ ಒಂದು ಘಟನೆನ ಇಟ್ಕೊಂಡು ರಿಯಲ್ ಆಗಿ ಕಾಣುವ ಒಂದಷ್ಟು ಪಾತ್ರಗಳನ್ನ ಕಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ.
ಬಟ್ ಆಕ್ಚುಲಿ
ನನಗೆ ಥಿಯೇಟರ್ ಅವ್ರು ಬಂದ್ರೆ ಬಹಳ ಖುಷಿ.
ನನಗೂ ಖುಷಿ ಅಣ್ಣ, ಯಾಕಂದ್ರೆ ಥಿಯೇಟರ್ದವ್ರು ನಾವು, ಯಾಕಂದ್ರೆ ನಾವು ಸ್ವಲ್ಪ ಒಡನಾಟ ನಮ್ಮ ಸರ್ ಜೊತೆಗೆ ಒಡನಾಟ ಇರೋದು.
ಹ್ಮ್ ಹ್ಮ್ ಮತ್ ಪ್ರ- ಪ್ರತಿಯೊಬ್ರು ಸಿನಿಮಾಗ್ ಬರ್ಬೇಕಂತಿರೋರು ಥಿಯೇಟರ್ ಮಾಡ್ಬೇಕು ಅಂತ ನನಗ ಅನ್ಸುತ್ತೆ.
ಅವ್ ನನ್ನ ನನ್ನ ನಂದು ಅದೇ ಅಭಿಪ್ರಾಯ.
ಹ್ಮ್ ಇಲ್ಲಾಂದ್ರೆ ಏನಾಗ್ಬಿಡುತ್ತೆ,
ಬಟ್ ಥಿಯೇಟ್ರು ಜೊತೆ ಜೊತೆಗೆ ಸೊ ಓದ್ಕೊಂಡಿದ್ರೆ ಒಳ್ಳೇದಂತ.
ಹೌದು ಸರ್.
ಥಿಯೇಟ್ರ್ ಹಾ
ಆಮೇಲೆ ಥಿಯೇಟರ್ ಮಾಡಿದ್ರೆಲ್ಲ ಚೆನ್ನಾಗಿ ಓದ್ಕೊಂಡಿರ್ತಾರೆ ಸರ್.
ಥಿಯೇಟರ್ ಓದ್ಬೇಕಂತ
ನನ್ಗೇನ್ ಅನ್ಸಿಲ್ಲ, ಥಿಯೇಟರ್ ಮಾಡಿದವರೆಲ್ಲ ಚೆನ್ನಾಗಿ ಓದ್ತಾರ ಅಂತ.
ಓದ್ತಾರೆ ಸರ್, ಓದ್ತಾರೆ ಸರ್.
ಅಲ್ಲ, ಚೆನ್ನಾಗಿ ಓದ್ತಾರ ಅಂತ ಏನ್ ಅನ್ಸಿಲ್ಲ,
ಸರ್
ಆದ್ರೆ
ಚೆನ್ನಾಗಿ ಏನ್ ಓದ್ತಾರ ಅಂತ ಅನ್ಸಿಲ್ಲ, ಓದ್ತಾರ
ಓದ್ತಾರೆ ಸರ್, ಒಟ್ಟು ಓದ್ತಾರೆ.
ಒಂದ್ ಲೆವೆಲ್ ಸ್ಕ್ರಿಪ್ಟ್ ಆದ್ರೂ ಓದ್ಲೇಬೇಕಾ?
ಓದ್ತಾರ. ಹಾ, ಆ ಕಾರಣಕ್ಕಾಗಿ ಆ ಕಾರಣಕ್ಕಾಗಿ ಅವರು ಎಲ್ಲವನ್ನು ತಿಳ್ಕೊಂಡಿರ್ತಾರ ಅಂತ.
ಥಿಯೇಟರ್ನವ್ರಿಗೆ ಇಮ್ಯಾಜಿನೇಷನ್ ಬೇರೆ ಇರುತ್ತೆ.
ಹ್ಮ್
ಆಕ್ಚುಲಿ ಸಿನಿಮಾದವ್ರಿಗೆ ಏನಿರುತ್ತೆ, ಒಂದು ಟೆಕ್ನಿಕಲ್ ಇಮ್ಯಾಜಿನೇಷನ್ ಇರುತ್ತೆ. ನೀವು ಕಟ್ಸು, ಸ್ಟಾರ್ಟು, ಇನ್ ಇಂಡೋರ್, ಔಟ್ಡೋರ್, ಈ ಥರದ ಟೆಕ್ನಿಕಲ್ ಇಮ್ಯಾಜಿನೇಷನ್.
ಹ್ಮ್ ಹ್ಮ್
ಥಿಯೇಟರ್ನವ್ರಿಗೆ ಹಂಗಲ್ಲ. ಅವ್ರು ಆ್ಯಕ್ಟ್ ಮಾಡುವಾಗ ಯಾಕೆ ಅಪೀಲ್ ಆಗತ್ತೆ ಅಂದ್ರೆ, ನಾನೇ ನೋಡುವಾಗಲೂ ಸಹಿತ ಯಾವ್ದ ಒಬ್ಬ ಥಿಯೇಟ್ರ್ ಆ್ಯಕ್ಟರ್ ಆ್ಯಕ್ಟ್ ಮಾಡುವಾಗ ನೋಡುವಾಗ ಅವ್ರ ಇಮ್ಯಾಜಿನೇಷನ್ ನಮಗೆ ದಾಟ್ತಿರ್ತದೆ. ಆ ಪವರ್ಫುಲ್ ಒಂದು ಇಮ್ಯಾಜಿನೇಷನ್ ಸ್ಪೇಸನ್ನು ಆಕ್ರಮಿಸ್ಕೊಳ್ಳೋದೈತಲ್ಲ ಸರ್, ಅದ್ರ ಸಲುವಾಗೆ ಥಿಯೇಟರ್ನವ್ರು ಜಾಸ್ತಿ ಓದೋದು. ಅವ್ರು ಒಂದು ಸಣ್ಣ ಪೇಪರ್ ಓದಿದ್ರು ಅದನ್ನ ಅರಗಿಸ್ಕೊಳ್ತಾರೆ, ಉಳಿದವ್ರಿಗೆ ಅದು ಸಾಧ್ಯ ಆಗೋದಿಲ್ಲ.
ಹೌದು
ಬಟ್ ನನಗೇನ್ ಅನ್ಸಿದೆ ಅಂದ್ರೆ ಅದು ಒಂದ್ ಮ್ಯಾಟರ್ ಇರುತ್ತೆ, ಬಟ್ ಅವರು ಹಾ
ನೀವು ಅಲ್ಲ, ನೀವು ನೋಡಿದ ಕೆಲವು ಆಕ್ಟರ್ಸ್ ಏನಾಗಿರ್ತಾರೆ, ಅವ್ರು ಆಕ್ಟರ್ ಆಗಿ ಕಾಣಿಸೋದಿಲ್ಲ ಕಟ್ ಕಡೆಗೆ, ಹ್ಮ್, ಅಷ್ಟಕ್ಕಷ್ಟೇ ಆ, ಏನೋ ಹೊಟ್ಟೆ ಪಾಡಿಗೆ ಮಾಡ್ತಿದಾರೆ ಅನಿಸ್ತಿರ್ತತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆಕ್ಚುಲಿ ಥಿಯೇಟರ್ನವ್ರು ಯಾರು ಓದ್ತಾರಲ್ಲ ಅವರೆಲ್ಲರೂ ಒಳ್ಳೆ ಆಕ್ಟರ್ ಆಗಿದ್ದಾರೆ ಸರ್.
ಹೌದು ಹೌದು ಸರ್.
ಬಟ್ ನನಗೆ ರಿಯಲಿಸಮ್ ನ ತುಂಬಾ ನೀಟಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ಅನ್ನೋದು ನನಗೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಮತ್ತೆ ಈಗ ಈ ನಮ್ಮ ಸಿನಿಮಾ ಐತಲ್ಲ, ಬಳ್ಳಾರಿ ಜಾಲಿ ನಮ್ಮಲ್ಲಿ ಜಾಸ್ತಿ uttarakarnataka.
ಆಮೇಲೆ ಇನ್ನೊಂದೇನು ಸರ್,
ನಮ್ದು ಏನಿದ್ರು ಜಾಲಿ ಊಟ, ಜಾಲಿ ಜಾಲಿಯಾಗಿರ್ಬೇಕು. ಈ ಗಂಧ ಹೆಂಗ್ ಸ್ಮೆಲ್ಲು ಹಂಗೆ ನಮ್ದು ಜಾಲಿನೂ ಒಂಥರ ಒಂಥರ ಅದು ನಮ್ಗೆ ನೆರಳು ಹೌದು, ದನ ಕಟ್ಟಕ್ಕೂ ಹೌದು, ಆಮೇಲೆ ಎಲ್ಲರೂ ಕಂಟಿ ಮರಿಗೆ ಹೋಗಕ್ಕೂ ಹೌದು, ಎಲ್ಲ ಗುಡಿಸಲು ಆಗ್ಬಿಡ್ತದೆ ಒಂದೊಂದ್ಸಲ.
ನಮ್ ಜಾಲಿವುಡ್ ಹುಡುಸನ ಹೌದು ಸರ್.
ಆ ಥರದ್ದೊಂದು ಜಾಲಿವುಡ್ ಪರಿಕಲ್ಪನೆ ಒಳಗೆ ಈಗ ನಮ್ಮಲ್ಲಿ ಉತ್ತರ ಕರ್ನಾಟಕದ ಕೆಲವು ಸಿನಿಮಾ ಮೇಕರ್ಸು, ಸಿನಿಮಾ ಕತೆಗಳು ಹೆಚ್ಚು ಹೆಚ್ಚು ಬರ್ತಿದ್ದಾವೆ. ಇದೊಂದು ಸ್ವಲ್ಪ ಜಾಸ್ತಿ ಆಗ್ಬೇಕು. ಜಾಸ್ತಿ ಆಗಿ ಮತ್ತೆ ಆ್ಯಕ್ಚುಲಿ ನೆಟ್ವರ್ಕ್ ಉತ್ತರ ಕರ್ನಾಟಕದ ತುಂಬ ಚೆನ್ನಾಗಿದೆ.
ಹೌದು.
ಸಿನಿಮಾ ನೋಡುಗರು ಮತ್ತು ಅದನ್ನು ಆಸ್ವಾದಿಸೋರ್ ಸಂಖ್ಯೆ ಜಾಸ್ತಿ ಇದೆ.
ಎಸ್ಪೆಷಲಿ ಗಡಿ ಭಾಗದೊಳಗೆ ಇವತ್ತಿಗೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ತಾರೆ.
ಹೌದೌದು ಸರ್, ಹೌದು.
ನೀವು ಬಳ್ಳಾರಿ, ರಾಯಚೂರು, ಬೀದರ್ ಸಹಿತ ನೋಡ್ತಾರೆ. ಅಲ್ಲಿ ಬೀದರಲ್ಲಿ ಐದಾರು ಭಾಷೆ ಮಾತಾಡ್ತಾರೆ.
ಹೌದು.
ಐದಾರು ಭಾಷೆ ಮಾತಾಡಿದ್ರು ಕನ್ನಡನೂ ನೋಡ್ತಾರೆ.
ಹೌದೌದು.
ನೋಡಿ, ನಮ್ಮ ಯಾವ ಸಿನಿಮಾ ಮೇಕರ್ಸ್ ಬೀದರಿಗೆ ಹೋಗಿ ಪ್ರಮೋಷನ್ ಮಾಡಿದ್ ನೋಡೇ ಇಲ್ಲ ನಾವು, ಉದಾಹರಣೆನೇ ಇಲ್ಲ ಬಿಡಿ.
ಹೌದೌದು.
kannada ನಾಟಕದವರು ಹೋಗೋದಿಲ್ಲ.
ಹಾಂ ಸರ್, ಇದು ಥಿಯೇಟರ್ ಅನ್ನೋದಕ್ಕೆ ನನ್ನ ನೆನಪಾಯ್ತು.
ಮಜಾ ಏನಂದ್ರೆ ಬೀದರಲ್ಲಿ
ನಮ್ಮ ಕಡೆಗೆಲ್ಲ ನಾಟಕ ಆಡ್ತಾರೆ ಗೊತ್ತೇನು ಸರ್, ಹಳ್ಳಿ ಭಾಗದಾಗ.
ಹಾ ಹ್ಮ್ ಹ್ಮ್
ಇದೇ ಸಿನಿಮಾಕ್ಕೆ ಬರ್ತೀನಿ ಸರ್, ಒಂದು ಯಾವ್ದಾರ ಒಂದು ಥಿಯೇಟರ್ ಮಾಡ್ಬೇಕು, ಹಿಂಗೆ ಒಂದು ನಾಟಕ ಮಾಡ್ಬೇಕು ಅಂತಂದ್ರೆ ಹೆಬ್ಬುಲಿ ಕಟ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ ನಮ್ಮ ಹುಡುಗರು.
ಹ್ಮ್ ಹೌದು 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 ಹೌದು.
ಹೆಬ್ಬುಲಿ ಕಟ್ ಮಾಡ್ಕೊಂಡು ಹೆಬ್ಬುಲಿ ಕಟ್ ಮಾಡ್ಕೊಂಡು ಬಂದು ಅದು ಏನ್ ಹಂಗ್ ಮಾಡ್ಕೊಂಡ್ ಬಂದಿ ಅಂತಂದ್ರೆ ಅಲ್ಲಿ ಸುದೀಪನ್ ಕಟೌಟ್ ಹಾಕಿವಲ್ಲ ಹೆಬ್ಬುಲಿ ಕಟ್ ಅಂತಾರೆ.
ಹ್ಮ್ ಹ್ಮ್
ಹೌದು ಸರ್, ನನ್ ಬಾಳ ನೋಡಿದೆ.
ಹೌದು, ಇದು ಏನಾಗಿದೆ ಗೊತ್ತಾ, ಇದು ಟೂ ತೌಸಂಡ್ ಸೆವೆಂಟೀನ್ ಹೆಬ್ಬುಲಿ ಸಿನಿಮಾ ಬಂದಿತ್ತು.
ಹ್ಮ್ ಹ್ಮ್
ಆ ಟೈಮ್ ನಾವು ಒಂದು ಕೋತ್ನಾಳ್ ಅಂತ ನಮ್ ರಾಯಚೂರಲ್ಲಿ ಶೂಟ್ ಮಾಡಕ್ ಹೋಗಿದ್ವಿ.
ಹ್ಮ್.
ಹ್ಮ್
ಶೂಟ್ ಮಾಡಕ್ ಹೋದಾಗ ಏನಾಗಿತ್ತು, ಎಲ್ರು ಸರ್ ಬಂದ್ಬಿಟ್ಟಿದ್ದಾರೆ.
ಹ್ಮ್.
ನಾವು ಹೇಳಿದ್ವಿ ಹೆಬ್ಬುಲಿ ಹೆಬ್ಬುಲಿ ಕಟ್ ಅಂತ ಸಿನಿಮಾದ ಹೆಸರು, ಸುದೀಪ್ ಸರ್ ಅಭಿಮಾನಿ ಒಂದು ಕತೆ, ಸೊ ಅದ್ರ ಮೇಲೆ ಸಿನಿಮಾ ಮಾಡಿದ್ವಿ. ಬಂದ್ಬಿಟ್ಟಿದಾರ, ಬಂದು ಎಲ್ಲ ಫೋಟೋ ತೋರಿಸ್ತಿದಾರ. ಏ ನೀವೇನ್ ನೀರಾಗ ಹಿಂಗೆಲ್ಲ ಬಿಟ್ರೆ ಹಂಗೆ ನೋಡಿ ನೋಡಿ ಅಂದ್ರೆ ಹೆಬ್ಬುಲಿ ಕಟ್ ಮಾಡಿರೋದು ವಿಡಿಯೋ ಎಲ್ಲ ಮಾಡ್ಬಿಟ್ಟಿದಾರೆ, ಮೆರವಣಿಗೆ ಮಾಡ್ಬಿಟ್ಟಿದಾರೆ ಫುಲ್. ನೀವೇನ್ ಸಿನಿಮಾ ಮಾಡ್ತೀರಿ, ನಮ್ ನೋಡಿ ಹೆಬ್ಬುಲಿ ಕಟ್ ಹಿಂಗ್ ಮಾಡ್ಬೇಕಂತ ಈ ತರ. ಅಂದ್ರೆ ಫ್ಯಾನ್ಸ್ ಹೆಂಗಿದ್ರ ಅಷ್ಟೊಂದು ಸ್ಟ್ರಾಂಗ್ ಅಂದ್ರೆ ಆ ಆತರ ವರ್ಷಿಪ್ ಇದೆ ನಮ್ ಕಡೆ.
ಹೌದೌದು.
ಅದು ಸುದೀಪ್ ಸರ್ ಬಗ್ಗೆ ವರ್ಷಿಪ್ ಅಂದ್ರೆ ಇನ್ನೂ ಜಾಸ್ತಿ.
ಹಾ, ಸುದೀಪ್ ಸರ್ ಬಗ್ಗೆ ರಾಯಚೂರಲ್ಲಿ ತುಂಬಾ ಪೂಜೆ ಮಾಡ್ತಾರೆ ಸರ್.
ಆ ಹ್ಮ್ ಆ ತರದಲ್ಲೆಲ್ಲ ಅಂದ್ರೆ ನಾ ನಮ್ಮ ಭಾಗದಲ್ಲಿ ಜಾಸ್ತಿ, ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಜಾಸ್ತಿ.
ಹೌದು ಸರ್. ಚಿತ್ ನನಗೆ ಸುದೀಪ್ ಸರ್ದು ಬಹಳ ಪೂಜೆ ಮಾಡುವಂತ ಜಾಗ ಅಂದ್ರೆ ಚಿತ್ರದುರ್ಗ ಮತ್ತು ರಾಯಚೂರು ಸರ್.
ದಾವಣಗೆರೆ ಹೋಗ್ಬಿಟ್ರೆ, ಚಿತ್ರದುರ್ಗ ಹೋಗ್ಬಿಟ್ರೆ. ಹ್ಮ್
ಇವೆರಡೇ ಭಾಗ ಬಹಳ ಪೂಜೆ ಮಾಡ್ತಾರೆ. ಇನ್ನು ಇಡೀ karnataka ತುಂಬಾನು ಅಷ್ಟು ಪ್ರೀತಿ ಮಾಡ್ತಾರೆ. ನೀವು ವಿಚಾರ ಮಾಡ್ರಿ ಸರ್, ಹೆಬ್ಬುಲಿ ಸಿನಿಮಾ ಬಂತು, ಆ ಒಂದು ಹೆಬ್ಬುಲಿ ಕಟ್ ಅನ್ನೋ ಒಂದು ಕಟ್ಟಿಂಗ್ ಇದೆ ಅಲ್ಲ, ಇಡೀ karnataka ತುಂಬಾ ಯಾವ ಥರದ ಫೇಮಸ್ ಆಗ್ಬಿಟ್ಟಂದ್ರೆ ಸಣ್ಣ ಹುಡುಗರು ಸದ ಏ ಇಲ್ಲಿ ಒಂದ್ ಎರಡು ಗಿರಿ ಹೊಡಿ, ಹಿಂದ್ ಕಟ್ಟು, ಹೆಬ್ಬುಲಿ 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 ಕಟ್ ಮಾಡು.
ಬಟ್ ಅದೇ ನಮ್ಗೆ ನಮ್ ಸಿನಿಮಾಕ್ಕೆ ಯಾಕೆ ಆತರ ಇನ್ಸ್ಪಿರೇಷನ್ ಅಂದ್ರೆ, ನಾವು ಫಸ್ಟ್ ಅಂದ್ರೆ ಈ ಕತೆ ಬರೆಯುವಾಗ ನಾವು ಅದೇ ಕೂದಲ್ದ ಒಂದು ಕಾನ್ಸೆಪ್ಟು, ಆಮೇಲೆ ಹೆಬ್ಬುಲಿ ಸಿನಿಮಾ, ಅದಾದ್ಮೇಲೆ ಅದ್ರ ಕ್ರೇಜು. ಸೊ ಅದು kannada ಸಿನಿಮಾಕ್ಕೆ ಒಂದು ಪಾತ್ ಬ್ರೇಕಿಂಗ್ ಅದು ಆಕ್ಚುಲಿ.
ಹೌದೌದು ಸರ್, ಹೌದು.
ಹೌದಾ?
ಹ್ಮ್.
ಆ ಸಿನಿಮಾನ ಆಕ್ಚುಲಿ ನಾವು ಯಾಕೆ ಡೈರೆಕ್ಟರ್ ಕೃಷ್ಣ ಸರ್ಗೆ ನಾವು thanks ಹೇಳ್ಬೇಕು, ಸುದೀಪ್ ಸರ್ಗೆ ಯಾಕೆ thanks ಹೇಳ್ಬೇಕಂದ್ರೆ, ನಮ್ಮಂತ ಸಿನಿಮಾಗಳಿಗೆ ಅದು ಇನ್ಸ್ಪಿರೇಷನ್ ಆಗಿದೆ.
ಹೌದೌದು ಸರ್.
ಒಂದು ಸಿನಿಮಾ ಇನ್ನೊಂದು ಸಿನಿಮಾಕ್ಕೆ ಇನ್ಸ್ಪಿರೇಷನ್ ಆಗ್ತಾನಂದ್ರೆ ಆಗ್ತದಂದ್ರೆ ಅದ್ರಷ್ಟು ಆ ಅಂದ್ರೆ ಅದು ಅಷ್ಟು ರೀಚ್ ಆಗಿದೆ ಅಂತ ಜನಗಳಿಗೆ. ಸೊ ಅದೊಂದು ಇದೆ.
ಹೌದೌದು ಸರ್, ಹೌದು.
ಬಟ್ ಅದು ಇದನ್ನ ನೋಡಿದ್ಮೇಲೆ ಅವ್ರಿಗೆ ಇನ್ನೂ ಖುಷಿ ಆಗ್ಬೋದು ಅಂತ ನಮ್ಗೆ. ಸೊ ಹಾ, ನೋಡಿಲ್ಲ ಅಂದ್ರೆ ತೋರ್ಸ್ಬೇಕಂತಿದೆ.
ಹೌದೌದು.
ಸೊ ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ ನೋಡ್ಬೇಕು ಅದು.
ಆದಷ್ಟು ಬೇಗ ತೋರಿಸಿ ಸರ್, ನಾವು ಕಾಯ್ತಿರ್ತೀವಿ. ನಮ್ಮ ಭಾಗದವ್ರನ್ನ ಕರ್ಕೊಂಡು ಸಿನಿಮಾ ಮಾಡ್ತಿದ್ರಲ್ಲ, ಅದೇ ದೊಡ್ಡ ಖುಷಿ.
ಅದು ದೊಡ್ಡ ಹೌದು, ಆ್ಯಕ್ಚುಲಿ ಅದೇ ಇಂಪಾರ್ಟೆಂಟು.
ಹ್ಮ್.
ಆಮೇಲೆ ಇವರೆಲ್ಲ ನನಗೆ ಅಲ್ಲಿ ಹೋದ ಕೂಡಲೇ ಒಂಥರ ಮಜಾ ಇತ್ತು.
ಹ್ಞೂ ಸರ್.
ಆಮೇಲೆ ಅಲ್ಲಿ ಸೆಟ್ಟಲ್ಲಿ ಹೋದ್ರೆ ಅಲ್ಲೊಬ್ಬ ಲೈಟ್ ಹಿಡ್ಕೊಂಡು ಓಡಾಡ್ತಿದ್ದ, ಇವ್ ಯಾವ ಒಬ್ಬ ಸ್ಕ್ರಿಪ್ಟ್ ಹಿಡ್ಕೊಂಡ್ ಬರ್ತಿದ್ದ, ಇನ್ನೊಬ್ಬ ಅಲ್ಲೆಲ್ಲೋ ಕುಂತಿರ್ತಿದ್ದ. ಏನು ಮಾಡ್ತಿದ್ದಾರೆ ಇವ್ರು ಅನ್ಸಿತ್ತು ಫಸ್ಟ್ ಒಂದ್ ಎರಡು ದಿನ. ಆಮೇಲೆ ಫಸ್ಟ್ ಡೇ ಮಧ್ಯಾಹ್ನ ತನಕ ಕರೀಲಿಲ್ಲ ನಾನು, ಸುಳ್ಳೇ ಬಂದಲ್ಲ ಅನ್ಸಕ್ ಶುರು ಆಯ್ತು. ಆ, ಆಮೇಲೆ ನಿಧಾನಕ್ಕೆ ಶುರು ಆಯ್ತು.
ಇವ್ರು ಬರೀ ಒಂದು ತಿಂಗಳು ಇರ್ಬೇಕಂತ ಹೇಳ್ಬಿಟ್ಟಿದ್ರು ನನಗೆ.
ಕಷ್ಟ ಆಗ್ಬಿಟ್ಟಿದೆ.
ಹಾಂ, ಒಂದು ತಿಂಗಳು ಇರ್ಬೇಕು ಅಂದ್ಕೂಡ್ಲೆ ಆಮೇಲೆ ನಿಧಾನಕ್ಕೆ ಗೊತ್ತಾಯ್ತು ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ಬೋದು ಅಂತೇಳಿ.
ಹ್ಮ್ ಹ್ಮ್
ಆ, ಏ ನಾವು ಹೋಗ್ಬೇಕು ಸರ್, ಅದು ಭೈರತಿ ರಣಗಲ್ ಶೂಟಿಂಗ್ ಐತೆ ಅಂತೇಳಿ ಎಬ್ಬಿಸ್ಕೊಂಡು ಎಬ್ಬಿಸ್ಕೊಂಡು ಹೋಗಕ್ಕೆ ಶುರು ಮಾಡಿದ್ದೆ. ಮತ್ತೆ ಮತ್ತೆ ವಾರಗಟ್ಲೆ ಬಿಟ್ಟರು.
ಅವರು.
ಭಾಳ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು.
ಬಟ್ ನಾನು
ಸ್ಕೂಲ್ ಓದಬೇಕು, ಸಿನಿಮಾನು ಮಾಡಬೇಕು, ಯಾವ ಥರದ್ದು ಹಿಂಸೆ ಮಾಡಿದ್ರು ಹೇಳ್ಬೇಕು ಕರೆಕ್ಟಾಗಿ.
ಸ್ಕೂಲ್ ಇದು ಶೂಟಿಂಗಲ್ಲೇನು ಕಷ್ಟ ಆಗಲಿಲ್ಲ, ಆದರೆ ವಾಪಸ್ ಸ್ಕೂಲ್ಗೆ ಹೋದಾಗ ಮ್ಯಾಮ್ಗೆ ಕನ್ವಿನ್ಸ್ ಮಾಡಬೇಕಲ್ಲ, ಅದೇ ಓ ನಮ್ಮ ಪಪ್ಪಂಗೆ ಕರ್ಕೊಂಡು ಹೋಗೋದು, ಪಾಪ ಬಾ ಪಾಪ ಬಾ ಪಾಪ ಹೇಳು ಪಾಪ ಅಂತ ಹೋಗೋದು. ಕ್ಲಾಸ್ ಟೀಚರ್ ಮ್ಯಾಮು, ಹ್ಞೂ ನೀವು ಹಿಂಗೆ ಕರ್ಕೊಂಡು ಹೋಗ್ಬಿಟ್ರೆ ಅವ್ರ ಸೈನ್ಸ್ ಏನಾಗಬೇಕು, ಮ್ಯಾಥ್ಸ್ ಏನಾಗಬೇಕು, ಇದೇ ಲಾಸ್ಟ್ ಟೈಮ್ ಅಂತ ಅನ್ನೋದು. ಮತ್ತೊಂದು ಎಂಟು ದಿವಸ ಹೋಗೋದು, ಮ್ಯಾಮ್ ಇದು ಲಾಸ್ಟ್ ಟೈಮ್ ಮ್ಯಾಮ್, ಇನ್ನೊಂದು ಸತಿ ಹೋಗಲ್ಲ. ಮತ್ತೆ ಎಂಟು ದಿವಸ ಹೋಗೋದು, ಮ್ಯಾಮ್ ಇದು ಇನ್ನೊಂದ್ಸಲಿ ಮ್ಯಾಮ್ ಇನ್ನೊಂದ್ಸಲಿ ಆಗಲ್ಲ. ನಾನು ಡ್ರಾಯಿಂಗ್ ಗ್ರೇ ಡ್ರಾಯಿಂಗ್ ಗ್ರೇಡ್ ಎಕ್ಸಾಮ್ ದಿನವೂ ಶೂಟಿಂಗಲ್ಲೇ ಇದ್ದೆ. ನನ್ನ ಎಕ್ಸಾಮ್ನ ನಮ್ಮ ಸರ್ರೇ ಬರೆದ್ಬಿಟ್ಟಿದ್ರು. ನನ್ನ ಡ್ರಾಯಿಂಗ್ ಗ್ರೇ ಗ್ರೇಡ್ ಎಕ್ಸಾಮ್ನ ಸರ್ರೇ ಬರೆದ್ಬಿಟ್ಟಿದ್ರು, ಪಾಸ್ ಮಾಡಿಬಿಟ್ಟಿದ್ರು.
ಕೇಳಿದ್ರ ಸ್ಕೂಲಾಗೆ ಯಾವ ಸಿನಿಮಾ ಮಾಡ್ತಿದ್ವಿ ಅಂತ ಅಂದಾಗ?
ಹಾಂ, ನಮ್ಮ ಸ್ಕೂಲಲ್ಲಿ ಏನು ಅಷ್ಟಾಗೇನು ಸಪೋರ್ಟ್ ಮಾಡಲ್ಲ, ಒಬ್ರು ಸಪೋರ್ಟ್ ಮಾಡ್ರೆ ಒಬ್ರು ಸಪೋರ್ಟ್ ಮಾಡಲ್ಲ.
ಅಲ್ಲ, ಸಪೋರ್ಟ್ ಅಂತಲ್ಲ, ಕೇಳಿರ್ತಾರೆ ಒಬ್ರು ಯಾವ ಸಿನಿಮಾ ಅಂತ ಒಬ್ರು ಕೇಳಿರ್ತಾರೆ, Hebbuli Cut ಅಂದ್ಬಿಟ್ಟಿರ್ತೀಯ, ಆವಾಗ ಯಾವ ಥರದ್ದು ರಿಯಾಕ್ಷನ್ ಮಾಡ್ತಿದ್ರು ಅವ್ರು?
ಹ್ಞೂ ಹ್ಞೂ Hebbuli Cut ಅಂದ್ರೆ ಅವ್ರಿಗೆ ಹೊಸ ಸಿನಿಮಾ ಅನ್ಸ್ತಿರ್ಲಿಲ್ಲ, ಹೆಬ್ಬುಲಿನೇ ಹೆಬ್ಬುಲಿನೇ ಆ್ಯಕ್ಟ್ ಮಾಡಿದ್ಯಾ ಅಂತ ಕೇಳ್ತಿದ್ರು. ಇಲ್ಲ ಇದು ಹೊಸ ಮೂವಿ ಬೇರೆದು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು.
ಹ್ಮ್ ಲಾಸ್ಟ್ ಒಂದ್ ಮಾತು, ಎಲ್ಲರೂ ಒಂದೊಂದ್ ಎರಡು ಲೈನ್ ಹೇಳ್ಬಿಡಿ, ಈ ಸಿನಿಮಾವನ್ನ ಮೇ ಇಪ್ಪತ್ತ್ ಮೂರನೇ ತಾರೀಕು ಯಾಕೆ ನೋಡ್ಬೇಕು ಅಷ್ಟೇ, ಒಂದ್ ಎರಡು ಎರಡು ಲೈನ್ಗೆ ಎಲ್ಲರೂ ಮಾತಾಡ್ಬಿಡ್ಬೇಕು. ಹಾ
ಸುರೇಶ್ ಮಾತು.
Hebbuli Cut ಸಿನಿಮಾನ ಯಾಕೆ ನೋಡಬೇಕು ಅಂತಂದ್ರೆ, ನಮ್ಮ ರಾಯಚೂರು uttarakarnataka ಭಾಷೆ ಅಂತಂದ್ರೆ ಭಾಳಷ್ಟು ಜನ ಏನು ಅನ್ಕೊಂತಾರ, ಬರೀ ಹುಬ್ಳಿ ಧಾರವಾಡ, uttarakarnataka ಅಂದ್ರೆ ಹುಬ್ಳಿ ಧಾರವಾಡ ಅನ್ಕೊಂತಾರ. ಬಟ್ ಹಂಗಲ್ಲ, uttarakarnataka ಅಂದ್ರೆ ರಾಯಚೂರ್ದ ಬೇರೆ ಭಾಷೆ ಐತಿ, ಬೀದರ್ದ ಬೇರೆ ಭಾಷೆ ಐತಿ, ಧಾರವಾಡದ ಬ್ಯಾ ಧಾರವಾಡ ಹುಬ್ಳಿದ ಬೇರೆ ಭಾಷೆ ಐತಿ, ಬಿಜಾಪುರದ ಬೇರೆ ಭಾಷೆ ಐತಿ, ಬಾಗಲಕೋಟದ ಬೇರೆ ಭಾಷೆ ಐತಿ. ಅದನ್ನ ನಾವು ನಮ್ಮ ರಾಯಚೂರು ಭಾಷೆ ಎಷ್ಟು ಚೇಂಜ್ ಐತಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕು.
ಹ್ಮ್
ಅದ್ರ ಸಲುವಾಗಿ ಅದ್ರ ಸಲುವಾಗಿ ಆದ್ರೆ ನೀವು ಹೋಗಿ ನೋಡ್ಲೇಬೇಕು ಅದನ್ನ ಅಂತ. uttarakarnataka ಅಂದ್ರೆ ಎಲ್ಲ ಉತ್ತರ uttarakarnataka ಅಂದ್ರೆ ಹುಬ್ಳಿ ಧಾರವಾಡ ಅಷ್ಟೇ ಅಲ್ಲ, ರಾಯಚೂರ್ನು ಐತಿ, ಈ ಥರ ಬೇರೆ ಭಾಗಗಳು ಅದಾವ. ನಮ್ಮ ರಾಯಚೂರು ಭಾಷೆನ ಒಂದ್ ಸ್ವಲ್ಪ ಕೇಳಿ ಏನ್ ಡಿಫ್ರೆನ್ಸ್ ಐತಿ ಅರ್ಥ ಮಾಡ್ಕೇರಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ.
cenima ಯಾಕೆ ನೋಡ್ಬೇಕಂದ್ರೆ, ಆ, ತುಂಬಾ ಏನು ಕೆಲಸ ಮಾಡಿ ಬಂದಿದ್ರಲ್ಲ, ಒಂದು ರಿಲ್ಯಾಕ್ಸ್ ಬೇಕು ಅಂತಂದ್ರೆ ನಮ್ಮ cenima ನೋಡಿ.
Wow, super.
Relax ಬೇಕಂದ್ರೆ ನಮ್ಮ cenima ನೋಡಿ. ನಮ್ಮ ಸಿನಿಮಾದಲ್ಲಿ ಮೂರ್ ಪಾಯಿಂಟ್ ಇದೆ. ಒಂದು ನಗ್ತೀರಿ, ಇನ್ನೊಂದು ಅಳ್ತೀರಿ, ಮತ್ತೆ ಆ ಎನರ್ಜಿ ತಗೊಂಡು ಮತ್ತೆ ಹೋಗ್ತೀರಿ. ಈ ಮೂರು ಪಾಯಿಂಟ್ ಡೆಫಿನೆಟ್ಲಿ ನಿಮ್ಮನ್ನ ಫುಲ್ಫಿಲ್ ಮಾಡುತ್ತೆ ಆ ಥರ.
cenima ಹಿಡಿದು ಇಟ್ಕೊಳುತ್ತೆ.
ಹಾ, ಹಿಡ್ದು ಹಿಡ್ದು ಬಿಡ ಅದು ಅಷ್ಟೇ ಎಂಗೇಜ್ ಆಗಿ ಮಾಡಿದೀವಿ. ಸೊ ನೋಡಿ ಅಂತ ಅಷ್ಟೇ.
ಸೂಪರ್.
ಮೂಲಕ ನಮ್ಮ cenima Hebbuli Cut ಥಿಯೇಟ್ರಿಗೆ ರಿಲೀಸ್ ಆಗ್ತಾವ, ಹೋಗಿ ನೋಡ್ರಿ. cenima ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಮತ್ತು ನಿಮ್ಮಿಂದ ಇನ್ನೊಬ್ರಿಗೆ ಹೇಳ್ರಿ, ಅವ್ರು ಬಂದು ನೋಡಲಿ, cenima ಅರ್ಥ ಮಾಡ್ಕೊಂಡ್ಲಿ. ಇಷ್ಟ ರೀ.
Hebbuli Cut ಎಲ್ಲರೂ ಮಾಡಿಸಿ.
ಅದು ಮಾಡ್ಸಿ ಮುಗಿದ್ಬಿಟ್ಟು ಒಳ್ಳೆ ಮಾಡ್ಸೋದ್ರೆ ಯಾರು ಮಾಡ್ಸಲ್ಲ.
ಇದು ಈ cenima ನೀವು ಮೇ ಇಪ್ಪತ್ತ್ಮೂರಕ್ಕೆ ಹೋಗಿ ನೋಡ್ರಿ, ನಿಮಗೆ ಬಹಳ ಖುಷಿ ಕೊಡ್ತೈತಿ ಅಂತೇಳಿ ನನಗಂತೂ ಅನ್ನಿಸ್ತೈತಿ. ವಿಶೇಷವಾಗಿ ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಅಂತಾರಲ್ಲ, ಹಾಗೆ ನೀವು ಸಪೋರ್ಟ್ ಮಾಡಿ, ನಿಮ್ಮಿಂದ ನಾವು ಆ, ನಮ್ಮ ಆರ್ಟ್ ಅನ್ನೋದು ಬೇರೆ ಥರದಲ್ಲಿ ಬೆಳವಣಿಗೆ ಆಗತ್ತೆ. ಆ, ಹಾಗಾಗಿ ನೀವೆಲ್ಲ ಬಂದು ಮೇ ಇಪ್ಪತ್ತ್ಮೂರಕ್ಕೆ ಬಂದು cenima ನೋಡ್ರಿ, ಬೆಳೆಸ್ರಿ, ಮತ್ತು ಹತ್ತಾರು ಮಂದಿಗೆ ಹೇಳ್ರಿ. ಹಿಂಗೆ ನಿಮ್ಮಿಂದನೇ ಬಾಯಿಂದ ಬಾಯಿಗೆ ಪ್ರಚಾರ ಆಗ್ಬೇಕು ನಮ್ಮ cenima ಅಷ್ಟೇ. Thank you.
ಅವ್ರು ಏನು ಹೇಳಿದ್ರಲ್ಲ ಅದೇ. ಆ,
ನಿಮ್ದು ಏನಾರ ಹೇಳಿ.
ಆ, ತೀರಾ ಏನೋ ತುಂಬಾ ಹೇರ್ದೆ ಆಡಿಯನ್ಸ್ ಮೇಲೆ ಅವ್ರು ಹೇಳ್ದಂಗೆ ಬಹಳ ಎಂಟರ್ಟೈನಿಂಗ್ ಆಗಿ ಖುಷಿ ಖುಷಿಯಾಗಿ ನೋಡಿ ಎಂಜಾಯ್ ಮಾಡುವಂತಹ cenima. kannada ಸಿನಿಮಾದ ಒಂದು ಏನು ಬಹಳ ಆ, ಅವನತಿಯ ಹಂತದ್ದು ನೋಡಿ ನಾವೀಗ ಮತ್ತೆ ಜನರು ಥಿಯೇಟರ್ ಕಡೆ ಬರ್ತಿದ್ದಾರೆ, ಒಂಥರ ಹೋಪ್ ಕಾಣ್ತಿದೆ. ಸೊ kannada ಇಂಡಸ್ಟ್ರಿನೂ ಚೆನ್ನಾಗ್ ಆಗ್ಬೇಕು ಅನ್ನೋ ಆಸೆ. ಇನ್ನೂ ಈ ತರದ ತಂಡಗಳು, ಆ, ನನ್ನ ಸ್ನೇಹಿತ ಪುನೀತ್ ಕಬ್ಬೂರ್ ಅವ್ರ ತಂಡ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಉತ್ತರ ಕರ್ನಾಟಕದವರು, ದಕ್ಷಿಣ karnataka ಎಲ್ಲ ಕಡೆ ಸೇರಿ kannada ಇಂಡಸ್ಟ್ರಿನ ಹೇಗಾದ್ರೂ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಬನ್ನಿ ನೋಡಿ, ಮೇ ಇಪ್ಪತ್ತ್ಮೂರಕ್ಕೆ ಥಿಯೇಟ್ರಿಗೆ ಬಂದಷ್ಟು ನಮ್ಮ ಸಿನಿಮಾಗಳು ಉಳಿತವೆ.
ಈ cenima ನೋಡೋದ್ರಿಂದ ನಿಮ್ಗೊಂದು ಮೆಸೇಜ್ ಸಿಗುತ್ತೆ, ಮತ್ತು ಒಂದು ಹೇರ್ ಕಟ್ಟಿಂದ ಇಷ್ಟೆಲ್ಲ ಆಗ್ಬೋ ಆಗುತ್ತಾ ಹೇರ್ ಕಟ್ ಮಾಡೋದ್ರಿಂದ ಅಂತ ಅದೊಂದು ಸಿಗುತ್ತೆ. ಅದಕ್ಕಾಗಿ ಎಲ್ಲರೂ ಬಂದು ಮೇ ಇಪ್ಪತ್ತ್ಮೂರು ಥಿಯೇಟ್ರಲ್ಲೇ ಬಂದು cenima ನೋಡಬೇಕು ಅಂತ ಕೇಳ್ಕೊತೀನಿ.
ದಾವಣಗೆರೆಯಿಂದ ಈ ಕಡೆ ಇರೋದೆಲ್ಲ ನಾವು ಉತ್ತರ karnataka ಅಂತಾನೆ ಕರಿತೀವಿ. ಆ ಭಾಗದವರೆಲ್ಲರೂ cenima ನೋಡಿ, cenima ನೋಡಿ ದಯವಿಟ್ಟು ನಿಮ್ಮ ರಿವ್ಯೂಗಳನ್ನ ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಹಾಕ್ಲೇಬೇಕು. ಯಾಕಂದ್ರೆ ಈಗ ನಮ್ಮ ಯೂತ್ಸ್ ಎಲ್ಲ ಇರೋದ್ರು ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ. ಹಾಗಾಗಿ ಈ ಸಿನಿಮಾವನ್ನು ನಿಜವಾದ ರಿವ್ಯೂನ ನೀವು ಕೊಡಲೇಬೇಕು. ಯಾಕಂದ್ರೆ ಈ ಸಿನಿಮಾವನ್ನು ಅಷ್ಟು ಕಷ್ಟಪಟ್ಟು ನಮ್ಮ ಭಾಗದವ್ರು ಮಾಡ್ತಿದ್ದಾರೆ ಅಂದಾಗ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೂ ಈ ತಂಡಕ್ಕೆ ಬೇಗ ಸಕ್ಸಸ್ ಸಿಗಲಿ, ಮತ್ತೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಇವರಿಗೆ ದೇವರು ಆಶೀರ್ವಾದ ಮಾಡಲಿ ಅನ್ನೋಂಥ ನನ್ನ ಚಾನಲ್ ಮೂಲಕ ಕೇಳ್ತೀನಿ. ಹಾಗೂ ನಮ್ಮ ಅಜಿತನ್ ಚಾನಲ್ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಂದು ಒನ್ ಸೆಕೆಂಡ್, ಎಲ್ಲರಿಗೂ ಆಲ್ the best. ಈ cenima ಬೇಗ ಸಕ್ಸಸ್ ಆಗಲಿ. ಎಲ್ಲರೂ ಮೇ ಇಪ್ಪತ್ತ್ಮೂರು ಇಪ್ಪತ್ತ್ಮೂರಕ್ಕೆ ಏನು ನೋಡ್ತೀರಾ? ಹೆಬ್ಬುಲಿ ಕಟ್ cenima ನೋಡ್ತೀರಾ.
Hebbuli Thank you.
ಹಾಗಾಗಿ ಇನ್ನೊಂದು.
ತಪ್ಪದೇ ನೋಡಿ. Thank you.